ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಆಗಲಿಕ್ಕೆ ಇನ್ನೇನು ಕ್ಷಣಗಣನೆ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಅಯೋಧ್ಯೆಯಿಂದ ಅಕ್ಷತೆ ಮನೆ ಮನೆಗೂ, ಪ್ರತಿಯೊಬ್ಬ ಹಿಂದುವಿನ ಮನೆಗೂ ಅಕ್ಷತೆಯನ್ನು ತಲುಪಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಭಟ್ಕಳ ತಾಲೂಕಿಗೆ ಏನು ಸೇರಬೇಕಾದಂಥ ಅಕ್ಷತೆ ಹೊನ್ನಾವರ ತಾಲೂಕಿನ ಕರ್ಕಿಮಠದಲ್ಲಿ ಅಕ್ಷತೆ ಬಂದಿದೆ. ಅದನ್ನು ತೆಗೆದುಕೊಳ್ಳಲಿಕ್ಕೆ ಭಟ್ಕಳದಿಂದ ಎಲ್ಲ ಸಂಘ ಪರಿವಾರದ ಪ್ರಮುಖರು ಈಗ ಭಟ್ಕಳದಿಂದ ಹೊನ್ನಾವರಕ್ಕೆ ಸಾಗ್ತಾ ಇದ್ದೇವೆ. ನಾನೀಗ ಸಂತೋಷ್ ಶೇಟ್ ಅವರ ಕಾರ್ನಲ್ಲಿ ಹೊನ್ನಾವರಕ್ಕೆ ತೆರಳ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗವಹಿಸಿ ಅಂತ. ಅಲ್ಲಿ ಇನ್ನೊಂದು ವಿಚಾರ ಅಂದರೆ ಅಲ್ಲಿ ಗುರುಗಳ ಆಶೀರ್ವಚನ ಕೂಡ ಇದೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಈಗ ಭಾಗಿಯಾಗೋಣ.
ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿ ಕಿ, ಶ್ರೀ ಸಂಸ್ಥಾನ ಮಠಾಧೀಶ ಕಿ, ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿ ಕಿ, ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾ ಡಾಕ್ಟರ್ ಬಿ ಜಿ ಶೆಟ್ಟಿ ಅವರು ಹಾಗೆಯೇ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ.
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ. ಭಾರತ್ ಮಾತಾ ಕಿ ಜೈ, ಗೋ ಮಾತಾ ಕಿ ಜೈ, ಗಂಗಾ ಮಾತಾ ಕಿ ಜೈ.
यो वेदानोस्वर प्रोक्तो वेदाङ्गप्रतिष्ठितः तस्य प्रकृतिलीनस्य यः परस्य महेश्वरः।
ಆದರೆ ಆತನಿಗೆ ಇದನ್ನ ಮಸೀದಿಯಾಗಿ ಪರಿವರ್ತನೆ ಮಾಡೋದಕ್ಕಾಗಿಲ್ಲ. ಆತನ ಸೇವಕ ಮೀರ್ ಬಾಕಿ ಅಲ್ಲಿ ಹೋಗಿ ಅದನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದಾಗೆಲ್ಲವೂ ಕೂಡ ಅದು ಬೀಳ್ತಾನೆ ಇತ್ತು. ಇದನ್ನ ನಮ್ಮ ಪೂರ್ವಜರು ಅದನ್ನ ಹನುಮಂತ ದೂರಾಗ್ತಾ ಇದ್ದ ಅಂತ ಹೇಳುವಂತದ್ದನ್ನ ಉಲ್ಲೇಖ ಮಾಡ್ತಾರೆ. ಇದನ್ನ ಬಿಡಿಸ್ಕೊಳ್ಬೇಕು ಅಂತ ಹೇಳಿ ನಮ್ಮ ಜನರು ಸಾಧಾರಣವಾಗಿ ಎಪ್ಪತ್ತಾರು ಸಾರಿ ಯುದ್ಧವನ್ನು ಮಾಡಿದ್ದಾರೆ. ಕೆಲವು ಸಂದರ್ಭದಲ್ಲಿ ಮಾತೆಯರು ಕೂಡ ಸೇನೆಯನ್ನ ಕಟ್ಕೊಂಡು ಅಲ್ಲಿ ಹೋಗಿ ಹೋರಾಟ ಮಾಡಿದ್ದಾರೆ.
ಹೆಸರು ಹೇಳ್ತಾ ಇದ್ದೇನೆ, ಸುರೇಶ್ ಬೋವಿ ಮತ್ತು ಗಣಪತಿ ಹೆಗ್ಗದ್ದೆ ಅವರು ಅಂಕೋಲ ಮತ್ತು ಗೋಕರ್ಣ ಎರಡು ಸೇರಿಸಿ ಹೇಳ್ತಾ ಇದ್ದೇನೆ. ಕಾರವಾರದವರು ಅಕ್ಷತವನ್ನ.
ರ ನ ನ ರೇ ನು ರೇ ನು ದೀಂ ದೂಂ ದನ ದ ದೀಂ ದನ ರ ದೀಂ ದೂಂ ದನ ದ ದೀಂ ದನ ದೀಂ ದೂಂ ದನ ದೀಂ ದೂಂ ದನ ತ ದೀಂ ದನ ನ ಉ ದ ನಿ ತ ದ ನಿ ತ ನ ನಿ ತ ನ ನ ಉ ದ ನಿ ತ ದ ನಿ ತ ನ ನಿ ತ ನ ನ ತ ನ ದ ದಿ ಯ ನ ತ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತ ದೀಂ ದ ನ ದೀಂ ದೂಂ ತ ನ ತ ನ ದೀಂ ದ ನ ತ ದೀಂ ತ ನ ನ ತ ನ ದೀಂ ದ ನ ತ ದೀಂ ತ ನ ತ ನ the the ಯ ನ ದಿ ಯ ನ ತ ನ ನ ತ ನ ದೀಂ ದ ನ ತ ದೀಂ ತ ನ ನ ತ ನ the the ಯ ನ ದಿ ಯ ನ ತ ನ ನ ತ ದೀಂ ತ ನ ನ ತ ನ the the ಯ ನ ತ ನ ತ ನ ತ ನ ದೀಂ ದೂಂ ತ ನ ತ ದೀಂ ತ ನ ನ ದೀಂ ದೂಂ ತ ನ ಆ ದೀಂ ದೂಂ ತ ನ ತ ದೀಂ ದ ನ ದೀಂ ಸರಿ ಗ ಮ ಗ.
ಇವತ್ತಿನ ಈ ಸುಂದರ ಕಾರ್ಯಕ್ರಮ ಶ್ರೀಮಠದ ಆವಾರದಲ್ಲಿ ನೆರವೇರ್ತಾ ಇದೆ. ಅಯೋಧ್ಯೆಯಿಂದ ಬಂದಂತಹ ಅಕ್ಷತಾ ವಿತರಣಾ ಕಾರ್ಯಕ್ರಮ ಇದೀಗ ಮಾತ್ರ ಇಲ್ಲಿ ನೆರವೇರುತ್ತದೆ. ನಮ್ಮ ಜಿಲ್ಲೆಯ ಏಳು ಕ್ಷೇತ್ರಗಳಿಂದ ಪಾಲ್ಗೊಂಡು ಬಂದಂತಹ ಭಕ್ತಾದಿಗಳಿಗೆ ಕಲಶದಲ್ಲಿದ್ದಂತಹ ಅಕ್ಷತೆಯನ್ನ ಇವತ್ತು ಕೊಟ್ಟು ನಿಮ್ಮ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಜನರನ್ನ ನೀವು ಅಕ್ಷತೆ ಕೊಟ್ಟು ಶ್ರೀರಾಮನ ಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಮಂತ್ರಿಸಬೇಕು ಎಂಬುವಂತಹ ನಿವೇದನೆಯನ್ನ ಇವತ್ತು ನಾವೆಲ್ಲರೂ ಸಹ ಪ್ರಭು ಶ್ರೀರಾಮಚಂದ್ರನ ಸಾನ್ನಿಧ್ಯದಲ್ಲಿ ಒಂದು ಕಟಿಬದ್ಧವಾದಂತಹ ಕಾರ್ಯಕ್ರಮಕ್ಕೆ ಸಹಯೋಗವನ್ನ ನೀಡ್ತಾ ಇದ್ದೇವೆ. ಪ್ರಾಯಶಃ ನಮ್ಮ ಶ್ವೇತ ಗಂಗಾಧರ ಅವರು ರಾಮ ಜನ್ಮಭೂಮಿಯ ಐದುನೂರು ವರ್ಷಗಳ ಇತಿಹಾಸದ ಕಥೆಯನ್ನ ನಮ್ಮ ಮುಂದೆ ತುಂಬಾ ಅಚ್ಚುಕಟ್ಟಾಗಿ ಬಿಚ್ಚಿಟ್ಟಿದ್ದಾರೆ. ಪ್ರಾಯಶಃ ಇಷ್ಟು ಅವಿರತವಾದಂತಹ ಪ್ರಯತ್ನಪೂರ್ವಕವಾದಂತಹ ಕಾರ್ಯದಿಂದ ಇವತ್ತು ನಾವು ಮುಕ್ತರಾಗ್ತಾ ಇದ್ದೇವೆ. ನಮ್ಮ ಕನಸು ನನಸಾಗ್ತದಂತೆ ಬಿಟ್ಟರೆ ಪ್ರಾಯಶಃ ನಮ್ಮಷ್ಟು ಪುಣ್ಯವಂತರು ಯಾರು ಯಾರೂ ಇಲ್ಲ. ಪ್ರಾಯ ಆ ಮಹತ್ ಕಾರ್ಯವನ್ನ ಯಾವ ನೋಡಬೇಕು ಅಂತ ಹೇಳಿ ಪ್ರಯತ್ನಿಸಿದ್ರು ಅವರಂತಹ ಮಹಾತ್ಮರು ಪ್ರಾಯಶಃ ಅನೇಕ ನಮ್ಮ ಮುಂದೆ ಇಲ್ಲ ಇವತ್ತು. ಆದರೆ ಅವರ ತ್ಯಾಗ ಇವತ್ತು ನಮಗೆ ಯೋಗ ಆಗ್ತಿರಂತೆ ಬಿಟ್ಟರೆ ಪ್ರಾಯಶಃ ನಾವೇ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿದೆ ಅಂತ ಹೇಳಲಿಕ್ಕೆ ಮನಸ್ಸಿಗೆ ತುಂಬಾ ಸಂತೋಷ, ಆನಂದವಾಗ್ತಾ ಇದೆ. ಇವತ್ತು ಅಕ್ಷತಾ ಕಲಶ ವಿತರಣೆಯನ್ನ ನಾವು ಮಾಡಿದ್ದೇವೆ. ಅಯೋಧ್ಯೆಯಿಂದ ಒಂದು ಕಲಶ ನಮಗೆ ಬಂದು ಮುಟ್ಟಿದೆ ಈ ಜಿಲ್ಲೆಗೆ. ಈ ಜಿಲ್ಲೆಯ ಬಂದಂತಹ ಕಲಶವನ್ನ ಜಿಲ್ಲೆಯ ತಾಲೂಕಿನವರಿಗೆ ಇವತ್ತು ಶ್ರೀಮಠ ಆವಾರದಲ್ಲಿ ಶ್ರೀರಾಮಚಂದ್ರನ ಸಾನ್ನಿಧ್ಯದಲ್ಲಿ ಏಳು ಕಲಶಗಳನ್ನ ವಿಧಾನವಾಗಿ ಮಾಡಿಟ್ಟು ಅದರಲ್ಲಿ ಬಂದಂತಹ ಅಕ್ಷತೆಯಾಗಿ ಮತ್ತು ಸ್ವಲ್ಪ ಅಕ್ಷತೆಯನ್ನು ಸೇರಿಸಿ ಕೊಟ್ಟಿದ್ದೇವೆ. ನೀವು ಕೂಡ ನೀವು ಕೆಲವು ಅಕ್ಷತೆಗಳನ್ನು ಸೇರಿಸಿ ಪ್ರತಿಯೊಬ್ಬ ಹಿಂದೂಗಳ ಮನೆಗೆ ತಲುಪಿಸಬೇಕು. ತನ್ಮೂಲಕ ಅಯೋಧ್ಯೆಯಲ್ಲಿ ಇಪ್ಪತ್ತೆರಡಕ್ಕೆ ಯಾವ ರಾಮಲಲ್ಲಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆಯೋ ಆ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಾವು ಶಾರೀರಿಕವಾಗಿ ಅಲ್ಲಿ ತಲುಪಲಿಕ್ಕೆ ಸಾಧ್ಯವಾಗದೇ ಇದ್ರೂ ಸಹ ಮಾನಸಿಕವಾಗಿ ಭಾವನಾತ್ಮಕವಾಗಿ ತಲುಪಬೇಕು. ಆ ಅಕ್ಷತೆಗಳು ಇದಕ್ಕಾಗಿ ನಿಮಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. ಪ್ರಾಯಶಃ ನಾವು ತಲುಪಲಿಕ್ಕೆ ಸಾಧ್ಯವಿಲ್ಲ. ಇವಾಗ ಮಾತ್ರ ನಮ್ಮ ಒಂದಾದ್ರು ಹೇಳಿದ್ರು ಅಲ್ಲಿ ಇರುವಂತಹ ವ್ಯವಸ್ಥೆ ಕೇವಲ ಎಂಟು ಸಾವಿರ ಹತ್ತು ಸಾವಿರದಲ್ಲಿ ಮಾತ್ರ ಒಳಗಿರುವಂತಹ ವ್ಯವಸ್ಥೆ. ಅದು ಪ್ರಾಯಶಃ ನಮಗೂ ಒಂದು ಭಾಗ್ಯ, ತೀರ್ಥಕ್ಷೇತ್ರದ ಆಮಂತ್ರಣ ಬಂದಿದೆ, ನಮಗೂ ಕೂಡ ಹೋಗಬೇಕಾಗಿದೆ ಅನ್ನುವಂಥ ತುಂಬಾ ಸಂತೋಷವಾಗ್ತಾ ಇದೆ. ಅದು ನಿಮ್ಮೆಲ್ಲರ ಪ್ರತಿಕ್ರಿಯೆ ಅನ್ನುವಂಥದ್ದು ತುಂಬಾ ಹೆಮ್ಮೆ ಕೂಡ ಆಗ್ತಾ ಇದೆ. ಹೀಗಾಗಿ ಎಲ್ಲರೂ ಕೂಡ ಆ ಕಾರ್ಯಕ್ರಮ ಭಾಗವಹಿಸಲಿಕ್ಕಾಗುವುದಿಲ್ಲ. ಆದರೆ ಶಾರೀರಿಕ ಭಾಗವಹಿಸಲಿಕ್ಕೆ ತುಂಬಾ ಅವಕಾಶ ಇದೆ. ಪ್ರತಿಷ್ಠೆ ಆದ ನಂತರ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ನಾವು ಯಾವಾಗಲೂ ಕೂಡ ಒಂದು ವರ್ಷ ಎರಡು ವರ್ಷ ಯಾವಾಗಲೂ ಹೋಗ್ಬೋದು. ಆದ್ರೆ ನೀವು ಮುಂದೆ ಬರಲೇಬೇಕು ಎಂಬುದಕ್ಕಾಗಿ ನಿಮಗೆ ಅಕ್ಷತೆ ಕೊಟ್ಟರು ನಾವು ಕರೆಯುವಂಥದ್ದು.
ಕ್ಷತ ಅಂತ ಬಿಟ್ರೆ ತುಂಡಾಗುವಂತಹದ್ದು, ಅಕ್ಷತೆ ಅಂತ ಬಿಟ್ರೆ ತುಂಡ ಆಗದೇ ಇರ್ತಕ್ಕಂಥದ್ದು. ಅಂದ್ರೆ ನಿಮ್ಮ ಹಣ ಈಗಾಗಲೇ ಆ ರಾಮ ಮಂದಿರದ ಕಾರ್ಯಕ್ಕೆ ಪ್ರಯೋಜನವಾಗಿ ಸಿಕ್ಕಿದೆ. ಕೇವಲ ಹಣ ಸಿಕ್ಕರೆ ಸಾಲದು, ನಿಮ್ಮ ಭಾವನೆಯು ಕೂಡ ಅದರೊಳಗೆ ಬೆರೆಯಬೇಕು. ಭಾವನೆ ಬೆರೆತಾಗ ನಿಮ್ಮ ಶರೀರವೂ ಕೂಡ ಅದರ ಸಂಯೋಗವಾಗಿ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಭಾವನೆಗಳು ಆ ಕಾರ್ಯಕ್ರಮದಲ್ಲಿ ಪೂರಕವಾಗಿ ಸಿಗಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಅಕ್ಷತೆ ಕೊಡ್ತಾ ಇದ್ದೇವೆ. ಅಂದ್ರೆ ನೀವು ಆ ದಿನ ಇಪ್ಪತ್ತನೇ ತಾರೀಕಿನಂದು ನಿಮ್ಮ ಮನೆಯಲ್ಲಿ ಅಥವಾ ನೀವು ನಿಮ್ಮಲ್ಲಿರ್ತಕ್ಕಂಥ ದೇವಸ್ಥಾನದಲ್ಲಿ ನಾವು ರಾಮನ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಟ್ಟು ಪೂಜೆ ಮಾಡಿಕೊಂಡು ಯಾವ ಅಕ್ಷರ ನೀವು ಕೊಟ್ಟಿದ್ದೀವೋ ಆ ಅಕ್ಷರಗಳನ್ನ ಆ ಪ್ರಭು ಶ್ರೀರಾಮಚಂದ್ರನ ಎಡೆದಾವಗಳಲ್ಲಿ ಸಮರ್ಪಿಸಿ ಒಳ್ಳೆ ಕಾರ್ಯ ಆಗ್ತಾ ಇದೆ. ಈ ಕಾರ್ಯದಿಂದ ನಮ್ಮ ಹಿರಿಯರ ಯಾವ ಸಂಕಲ್ಪ ಇತ್ತು ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತ ಹೇಳಿ, ಆ ಸ್ಥಾಪನೆಗೆ ಪೂರಕವಾದಂತಹ ರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ರಾಮರಾಜ್ಯ ಸ್ಥಾಪನೆ ಆಗಲಿ, ತಮ್ಮೆ ತನ್ಮೂಲಕ ನಾವೆಲ್ಲರೂ ಕೂಡ ರಾಮರಾಗಿ ರಾಜರಾಗಿ ಬರುವಂತಹ ಸಾಮರ್ಥ್ಯವನ್ನು ಹೊಂದಿದೆ ಎನ್ನುವಂತ ಒಂದು ಭಾವನೆ ನೀವು ಪಡ್ಕೊಂಡ್ಬಿಟ್ರೆ ಪ್ರಾಯಶಃ ಶತಶಃ ಅದು ಸಿದ್ಧವಾಗಲಿಕ್ಕಿದೆ. ಅನಂತರ ಕಾಲಗಳಲ್ಲಿ ನಾವು ಆ ರಾಮನಕ್ಕೆ ಪ್ರತ್ಯಕ್ಷವಾಗಿ ಭೇಟಿ ಮಾಡಬಹುದು, ಆ ರಾಮನ ವಿಗ್ರಹ ದರ್ಶನ ಪಡೆಯಬಹುದು, ತನ್ಮೂಲಕ ನಮ್ಮ ಜೀವನವನ್ನ ಸಾಫಲ್ಯತೆ ಮಾಡಿಕೊಳ್ಬಹುದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ವಿಶ್ವ ಹಿಂದೂ ಪರಿಷತ್ನ ಐದಾವಧಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಸೇರಿದ್ದೇವೆ. ತುಂಬಾ ಸಂತೋಷವಾಗ್ತಾ ಇದೆ. ನನಗೆ ಗೊತ್ತಿಲ್ಲ, ಪ್ರಾಯಶಃ ಈ ಕಾರ್ಯಕ್ರಮ ನಮ್ಮ ಮಠದಲ್ಲೇ ಆಗ್ತದೆ ಅಂತ ಹೇಳಿ. ಅದು ನಮ್ಮ ಡಾಕ್ಟರ್ ನಮ್ಮ ಸುರೇಶ್ ಹೆಗ್ಡೆ ಅವರು ಮಠದಲ್ಲೇ ಆಗಬೇಕು, ಶ್ರೀಗಳ ಸಾನ್ನಿಧ್ಯದಲ್ಲೇ ಆಗಬೇಕು, ತುಂಬಾ ಒತ್ತಾಯ ಮಾಡೋದು ಅಂತ ಹೇಳಿ ಆಯ್ತಂತ ಒಪ್ಕೊಂಡ್ವಿ. ತುಂಬಾ ಸಂತೋಷವಾಗ್ತಾ ಇದೆ. ಇವಾಗ ನಾಲ್ಕೈದು ಎಂಟು ಹತ್ತು ದಿವಸಗಳ ಹಿಂದೆ ಪತ್ರ ಬಂತು, ಚಂಪತ್ತಾಯನವರದ್ದು ಪ್ರಮುಖ ಸಚಿವರು ಪತ್ರ ಬಂದು ಮಾಡಿದ ಮಠಕ್ಕೆ ನೀವು ಕೂಡ ಬರಬೇಕು ಅಂತ ಹೇಳಿ. ಅದಕ್ಕೆ ಒಬ್ಬರಿಗೆ ಮಾತ್ರ ಪ್ರವೇಶ, ಮತ್ತೆ ಯಾರು ಕೂಡ ಪ್ರವೇಶ ಇಲ್ಲ ಅಂತ ಬಂದಿದ್ದಾರೆ. ಹೀಗಾಗಿ ತುಂಬಾ ಸಂತೋಷ. ಪತ್ರ ಬಂದಿದೆ. ಈ ಕಡೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಗೆ ಅವಕಾಶ ಸಿಕ್ಕಿದೆ ಬಿಟ್ಟರೆ ಪ್ರಾಯಶಃ ಅದು ಪ್ರಭು ರಾಮಚಂದ್ರನ ಆಶೀರ್ವಾದ, ಹನುಮಂತನ ಒಂದು ಬಲ ಅಂತ ಹೇಳಿಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. ನಾವೆಲ್ಲರೂ ಸಹ ಹನುಮಾನರಾಗಿ ದುಡಿಬೇಕು, ನಮ್ಮಲ್ಲಿ ಅನುಮಾನ ಬೇಡ, ನಾವು ಏನಾಗ್ತೀವೋ ಅಂತ ಹೇಳಿ ಹನುಮಂತರಾಗಿ ಧೈರ್ಯ ದುಡಿಯೋಣ, ಎಲ್ಲವನ್ನು ಮಾಡುವಂತಹ ಭಗವಂತ ಶ್ರೀರಾಮಚಂದ್ರ ಇದ್ದಾರೆ ಎನ್ನುವಂತಹದ್ದನ್ನ ಸ್ಮರಿಸೋಣ. ತನ್ಮೂಲಕ ನಮ್ಮ ಜೀವನದಲ್ಲಿ ಉತ್ತಮ ಫಲಗಳನ್ನ ಪಡೆಯೋಣ ಅಂತ ಹೇಳಿ ಬಯಸ್ತಾ ತುಂಬಾ ಸುಂದರವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವಂತಹ ನಮ್ಮ ವಿಶ್ವ ಪರಿಷತ್ತಿನ ಸಕಲ ಬಾಂಧವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.